ಅಲ್ಲ, ಈ ಗಾಡಿ ತಗೊಂಡಿರೋ ಉದ್ದೇಶ ಇದು ನಿಮ್ಮದೇ ಗಾಡಿ, ನಮಗೂ ಗೊತ್ತು, ಡವ್ ಎಲ್ಲ ಬೇಡ. ಓ ಶಿಫ್ಟರ್ ನೆಕ್ಸ್ಟ್ ಲೆವೆಲು. ಪ್ರೈಸಿಂಗ್ ಎಲ್ಲ ಏನು ಎಷ್ಟು ಕೊಡ್ತಾ ಅಂದ್ರೆ ಗೊತ್ತಿಲ್ಲ. ಏಜಿ ಸುಳ್ಳು ಹೇಳ್ತಾರೆ ಗುರು, ನಂಬಕ್ಕೆ ಹೋಗ್ಬೇಡಿ.
ಬರ್ತಾ ಇದ್ದೀನಿ.
ನಮಸ್ಕಾರ ಎಲ್ರಿಗೂ, ಇನ್ನೊಂದು ಹೊಸ ವ್ಲಾಗ್ಗೆ welcome. Okay boys, ಕೊನೆಗೂ ರೈಡ್ ಹೊರಟಿದ್ದೀವಿ. After so many days highway ride. ಸುಮಾರು ಒಂದು ತಿಂಗಳೇನೋ ಆಗೋಯ್ತು, ಒಂದು ತಿಂಗಳು ಒಂದು ಎರಡು ತಿಂಗಳೇನೋ ಆಗಿರ್ಬೋದು ಈ ಥರ ಹೈವೇ ರೈಡ್ ಹೋಗಿ. Time three thirty towards Hosakote. ಅಲ್ಲಿಂದ ಅದು ಲಿಂಕ್ ಔಟರ್ ರಿಂಗ್ ರೋಡ್ ಏನೋ ಬರ್ತಾರೆ, ಹೊಸದು ಹೈವೇ ಕನ್ಸ್ಟ್ರಕ್ಷನ್ ಆಗ್ತಿದೆಯಲ್ಲ, ಆ ರೋಡ್ ಹೋಗೋಣ ಅಂತ ಪ್ಲ್ಯಾನು. ನಮ್ಮ ಏಜ್ದು ಹೊಸ ಗಾಡಿ ಬಂದಿದೆ, R C three ninety Moto G P edition. ಇದು ಇವರೊಂದು ಇಪ್ಪತ್ತನೇ ಬೈಕೇನೋ ಇರಬೇಕು, ಇಪ್ಪತ್ತನೇ ಇಪ್ಪತ್ತೈದನ ಅಷ್ಟು ಬೈಕ್ ಚೇಂಜ್ ಮಾಡೋರೆ. ಮೂರು ಮೂರು ತಿಂಗ್ಳಿಗೆ ನಾಲ್ಕು ನಾಲ್ಕು ತಿಂಗ್ಳಿಗೆ ಒಂದೊಂದು ಬೈಕ್ ಚೇಂಜ್ ಮಾಡ್ತಾರೆ, ಒಂದೊಂದ್ಸಲಿ ಒಂದೊಂದು ತಿಂಗ್ಳಿಗೆ ಎರಡು ಚೇಂಜ್ ಮಾಡ್ತಾರೆ ಗುರು ಇವರು. ಏನೋ ಗೊತ್ತಿಲ್ಲ, ಅವ್ರನ್ನೇ ಕೇಳೋಂತಡ್ರಿ. ಫಸ್ಟ್ ಫ್ಯೂಲ್ ಹಾಕ್ಸ್ಕೋಬೇಕು, ಇಲ್ಲೇ ಮುಂದೆ ಬಂಕಲ್ಲಿ ಫ್ಯೂಲ್ ಹಾಕ್ಸ್ಕೊಳ್ಳೋಣ. ನಾನು ಫಸ್ಟು ಆ ತ್ರೀ ನೈಂಟಿನ ಅಷ್ಟೊಂದೇನು ಚೆನ್ನಾಗಿಲ್ಲ ಅಂತ ಅಂದ್ಕೊಂಡಿದ್ದೆ ಲುಕ್ಸ್ ವೈಸು. ನಾನು ಗಾಡಿ ಇಲ್ಲಿವರೆಗೂ ಒಂದ್ಸಲನೂ ಓಡಿಸಿಲ್ಲ, ಇವಾಗಲೂ ಲುಕ್ಸ್ ವೈಸ್ ಚೆನ್ನಾಗಿಲ್ಲ ಅಂತ ಅಂದ್ಕೊಂಡಿದ್ದೆ. ಬಟ್ ಅದೇ ಹೇಳ್ತಾರಲ್ಲ, ನೋಡಿ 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 ಆಮೇಲೆ ಓಕೆ ಥರ ಆಗುತ್ತೆ ಅಂತ, ಆ ಥರ ಸ್ಟಾರ್ಟಿಂಗ್ ನೋಡೋಕೆ ಒಂಥರ ಅನಿಸ್ಬಿಡ್ತು. ಇವಾಗ ನೋಡಿ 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 ಓಕೆ ಓಕೆ ಆ ಥರ ಇದೆ ಲುಕ್ಸ್ ವೈಸು. ಕಂಫರ್ಟು, ಓಡಿಸೋದು, ಪಿಕಪ್ಪು ಅವೆಲ್ಲ ಇನ್ನೂ ಟೆಸ್ಟ್ ಮಾಡಿಲ್ಲ. ಫೈನಲಿ ಇನ್ ಹೈವೇಸ್ ಫ್ಯೂಯಲ್ ಎಲ್ಲ ಹಾಕ್ಸಾಯ್ತು. ಅಂಕಲ್ ಅಂಕಲ್ ಅಂಕಲ್, ಅಯ್ಯೋ ಬ್ರೋ ತಡೀರಿ ಬ್ರೋ, ಫುಲ್ ತ್ರೀ ನೈಂಟಿ ಎಲ್ಲ ಫೀಲ್ಸಲ್ಲಿ ಇರ್ತಾರೆ. ಆಯಿತು ಗುರು, ಹೊಸಕೋಟೆ ಟೋಲ್ ಹತ್ರ ಬಂದು ಒಂದು ಟೂ ಮಂತ್ಸ್ ಆಗಿದೆಯಾ? Probably more than two months. Last ಅದು ಕೋಲಾರಿಗೆ ರೈಡ್ ಮಾಡಿದ್ವಲ್ಲ, ಅದೇ ಲಾಸ್ಟ್. ಅದು ಆಮೇಲೆ ಅವರು ಬಂದೇ ಇಲ್ಲ ಈ ಕಡೆ. ಬರಬೇಡಿ ಬರಬೇಡಿ ರೈಟಿಗೆ ಬರಬೇಡಿ ಪ್ಲೀಸ್ ಪ್ಲೀಸ್, ಜಾಗ ಬಿಟ್ಬಿಡಿ ಜಾಗ ಬಿಟ್ಬಿಡಿ, ಹೋಗ್ಬಿಡ್ತೀನಿ. ಅಂಕಲ್ ಫುಲ್ ಲೆಫ್ಟಿಂದ ನುಗ್ಗಿಸಿದ್ದಾರೆ. ಅಂಕಲ್ ಅನ್ಬೇಡ್ವೋ, ಬೈತಾರೆ. ಓಕೆ ಬ್ರೋ, ಫುಲ್ ಲೆಫ್ಟಿಂದ ನುಗ್ಗಿಸ್ತಿದ್ದಾರೆ. ನಾವು ರೈಟಲ್ಲಿ ಟ್ರಾಫಿಕಲ್ಲಿ ಹಾಕೋಬಿಟ್ವಿ ಬಾಯ್ಸ್. ಓ ಹಂಗೆ ಹೊಡೆದ್ರು ಹೊಡೆದ್ರು, ನಂಗೆ ಅಲ್ಲಿ ರೋಡ್ ಗೊತ್ತಿಲ್ಲ, ಅಲ್ಲಿ ಎಲ್ಲಿಗೆ ಜಾಯ್ನ್ ಆಗಬೇಕು ಅಂತ. ನಾನು ಹೈವೇಗೆ ಹೋಗಿಲ್ಲ, ಸಖತ್ತಾಗಿದೆ ಅಂತೆಲ್ಲ ಹೇಳ್ತವ್ರೆ.
ಏನು ಫೀಲ್ ಗುರು. ಇಲ್ಲಿದ್ದಾರೆ ನೋಡಿ ನಮ್ಮ ಎ ಜಿ ಅವರು. ಹೊಸ ಬೈಕ್ ತಗೊಂಡಿದ್ದೆ ತಗೊಂಡಿದ್ದು ಏನು ಫುಲ್ ಸ್ಪೀಡ್ ಹೊಡ್ಕೊ ಬಂದ್ಬಿಟ್ರು. ಓ ಬಾಯ್, ಬ ಬನ್ನಿ ನೀವು ನಡ್ರಿ, ಅಲ್ಲಿ ನಿಲ್ಸ್ಕೊಳ್ಳೋಣ. ಏಕೆ ಏನು ಏನು ಫ ಯಾವ ಮೂಡಿಗೆ ಹಾಕ್ತಾಯಿದ್ದೀರಾ? ಫುಲ್ ಎಲ್ಲ ಸೆಟ್ಟಿಂಗು? ಹಾಂ ನಿಜವಲ್ಲ ನಡ್ರಿ. ಖುಷಿ ನೋಡಲ್ಲ ಒಳಗಡೆ ಏನೋ ಮಾಡ್ತಾಯಿದ್ದೀನೋ ಫೀಲು. ಏನು ಬ್ರೋ ಮಾಡ್ತಾಯಿದ್ದೀರಾ ಬ್ರೋ? ನಿಮ್ಗೆ ಅಂಕಲ್ ಅಂದರೆ ಏನಾರು ಬೇಜಾರಾಗುತ್ತಾ? ಬೇಜಾರಾಗುತ್ತಲ್ವಾ? ನಾನು ಹೇಳ್ದೆ ಬಾಂಬಿಸ್ಟ್ ಬೈಕರಿಗೆ, ಅವ್ನು ಕೇಳಲೇ ಇಲ್ಲ. ಅಂಕಲ್ ಅಂದ್ಬಿಡ ಅಂತ ಹೇಳ್ತಿದ್ದೀನಿ ಬಾಂಬಿಸ್ಟಿಗೆ, ಅವ್ನು ಹೇಳ್ತಾನೆ ಅವನೇ. ನಾನು ಸಖತ್ ಎಡಿಟ್ ಮಾಡ್ತೀನಿ ಬಿಡಿ, ಆದರೂ ಪರವಾಗಿಲ್ಲ ಅಲ್ವಾ? ಮಾತಾಡು ಗುರು, ಏ ಮಾತಾಡೋಕೆ ದುಡ್ಡು ಕೊಡ್ಬೇಕಾ? ನಡ್ರಿ ಹೋಣ, ಬರ್ತೀರಾ ಬರಲ್ವಾ? ನಡ್ರಿ. ಹಿಂಗೆ ಹಿಂಗೆ ನಿಲ್ಸ್ಬಿಡಿ ಅತ್ತಾಗೆ, ಒಂದು ಸ್ಟೋರಿ ಹಾಕೋಕ್ಕಾಗುತ್ತೆ. ಹಿಂಗೆ ಹಿಂಗೆ ನಿಲ್ಸು ಬರೋ.
ಗಾಡಿಗಳು ಬರ್ತಾವ ಬ್ರೋ.
ಹಂಗಂತೀರಾ? ಬಿಡಿ ಹಿಂಗೆ ಇರಲಿ ಹೋಲಿ. ಅಲ್ಲ, ಈ ಗಾಡಿ ತಗೊಂಡಿರೋ ಉದ್ದೇಶ ಉದ್ದೇಶ ಅನ್ನೋಕ್ಕಿಂತ ಏನು ಏನಕ್ಕೆ ಇದನ್ನೇ ತಗೊಂಡ್ರಿ? ಈ ಡೌಗಳೆಲ್ಲ ನಮ್ಮ ಹತ್ರ ಬೇಡ, ಏನಕ್ಕೆ ತಗೊಂಡ್ರಿ ಅಂತ ಹೇಳಿ ಕಸಿಂದು ಅವು ಇವು ಎಲ್ಲ ಬೇಡ.
ಕಸಿನ್ ಅವ್ನ ಗಾಡಿ ನನ್ನ ನನ್ನ ಗಾಡಿ ಅವ್ನು ತೊಗೊಂಡೋಗನೆ.
ಅದಕ್ಕೆ ಅವ್ನ ಗಾಡಿ ನೀವು ತಗೊಂಡ್ಬಂದಿದ್ದೀರಾ? ಸುಳ್ಳೆಲ್ಲ ಹೇಳ್ಬಿಡಿ ಬ್ರೋ, ಕ್ಯಾಮ್ರಾ ಆನಲ್ಲೇ ಇದೆ.
ಸುಳ್ಳು ಕೇಳಲಿ, ಇದು ಒಳ್ಳೆ ಕಥೆ
ಗುರು. ಇದು ನಿಮ್ಮದೇ ಗಾಡಿ, ನಮಗೂ ಗೊತ್ತು, ಡವ್ ಎಲ್ಲ ಬೇಡ.
ಅಯ್ಯೋ ನಿನ್ನ ಇಲ್ಲ ಮಗ, ನಾನು ಯಾಕೆ ಆ ಗಾಡಿ ಕೊಡ್ಲಿ, ಅದು ಬಂಗಾರದಂಗೆ ಐತೆ.
ಯಾವ ಗಾಡಿ? ನಾನು ಬಾಯ್ಸ್ ಇವಾಗ ಏನೇನು ಹೇಳ್ತಾರೆ ಇದನ್ನು ನಂಬೇಡಿ, ನಾನು ನಂಬಲ್ಲ. ಇದು ಇವ್ರದೇ ಗಾಡಿ, ಸುಮ್ಮನೆ ಡವ್ ಮಾಡ್ತಾರೆ ಇವರು. ಒಳಗಡೆ ಸರ್ರೆ ಇಟ್ಟವ್ರೆ, ನಿಮಗೆ ತೋರಿಸ್ಕೊಳ್ತಿಲ್ಲ ಅಷ್ಟೇ. ಈ ಆರ್ ಸಿ ತ್ರೀ ನೈಂಟಿ ಏನಿದೆ ಇದು ಎ ಜಿ ಅವ್ರದ್ದೇ ಗಾಡಿ.
ಲೋ ನಾನು ಯಾಕೆ ನನಗೆ ನನ್ನ ಗಾಡಿನೇ ಓಡಿಸಲ್ಲ, ಇಷ್ಟು ಬಂಡವಾಳ ಹಾಕಿ ನಾನು ಏನು?
ನೀವು ಬಂಡವಾಳ ಹಾಕ್ತಿರೋ ಬಿಡ್ತಿರೋ, ಈ ಗಾಡಿ ನಿಮ್ಮದೇ.
ಅಲ್ಲ ನಂದು.
ಸರಿ, ಎಷ್ಟು ಹೊಡಿತಿದು?
ಎಂಟು ಸಾವಿರ.
ಇದು ರಿವ್ಯೂ ನೆಕ್ಸ್ಟ್ ಲಾಗಲ್ಲಿ ಮಾಡ್ತೀನಿ, ಅದೇನು ತಲೆ ಕೆಡ್ಸ್ಕೊಬಿಡಿ. ಇವಾಗ ಸುಮ್ಮನೆ ಒಂದು ಓಡ್ಸೋಣ ಫೀಲ್ ಹೆಂಗಿದೆ ಅಂತ. ಬಟ್ ಈ ಗಾಡಿನ ಸಖತ್ತು ಡಿಗ್ರೇಡ್ ಮಾಡಿಬಿಟ್ಟೆ ನಾನೇ ಒಂದು ಟೈಮಲ್ಲಿ, ಅರ್ಥ ಆಯ್ತಲ್ವ ಯಾವ ಥರ ಅಂತ? ನೀವು ಹಂಗೆ ನೀವು ಲಾಂಚಿಂಗ್ ಯಾವತ್ತ ಹಂಗೆ, ಬಟ್ ಇವಾಗ ನೋಡ್ತಾ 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 ನಮಗೇನೋ ಒಂದು
ಏನೋ ಒಂಥರ ಅನ್ಸ್ಬಿಡ್ತು. ಬಟ್ ಗಾಡಿ ಓಡಿಸಿದ ಮೇಲೆ ಅನ್ಸ್ತು ಗಾಡಿ ಫಸ್ಟ್ ಕ್ಲಾಸ್.
ಆಮೇಲೆ ಇದ್ರ ಮ್ಯಾಪಿಂಗ್ ಬೇರೆ ತರ ಇದೆ. ಇದು ನಾರ್ಮಲ್ ನಮ್ದು ಹಳೇದು R C three ninety ಐತಲ್ಲ, ಆ ಥರ ಇಲ್ಲ.
ಹಾಂ, ನಾವು ಒಂದ್ಸಲ ಓಡಿಸಿಲ್ಲ ಗಾಡಿನ, ಬಟ್ ಇವಾಗ ಇವಾಗಲೂ ಅದೇ ಅದೇ ಫೀಲ್ ಇದೆ.
ಮತ್ತೆ ಗೇರ್ ಸಮಯ ಹಿಂಗೆ ಹೋಗುತ್ತೆ ಪಿಕಪ್.
ಹಾಂ
ನಮ್ದು ಹಳೆ ಗಾಡಿಗಳು ಹೆಂಗೆ ಹಂಗಲ್ವಲ್ಲ, ಕೊಟ್ಟಿದ ತಕ್ಷಣ ಒಂದು ಒಂದು ಆರ್ ಪಿ ಎಮ್ ಬಂದ ತಕ್ಷಣ ಎತ್ಕೊಂಡ್ಬಿಡುತ್ತೆ ಹಿಂಗೆ ಮೇಲಕ್ಕೆ.
ಹಾಂ ಹ್ಞೂ
ಬಟ್ ಇದು ಹಂಗಲ್ಲ, ಒಂದು ಸಮಯ ಹಿಂಗೆ ಎತ್ಕೊಂಡು ಹೊಟ್ಟೋಗುತ್ತೆ.
ತಡ್ರಿ, ಒಂದು ರೌಂಡ್ ಹಿಂಗೆ ಹೋಗ್ಬಿಟ್ಟು ಹಿಂಗೆ ಬರ್ತೀನಿ ಅಷ್ಟೇ. ಕೊಡಲ್ಲ ನಮಗೆ ಗಾಡಿ. ಹಂಗೋಗ್ಬಿಟ್ಟು
ಹಂಗೆ ಬರ್ಬೋದು
ಓ ಕರೆಕ್ಟ್ ಕರೆಕ್ಟ್, ಹಂಗೆ ಬರ್ತೀನಿ ತಡ್ರಿ. ಹ್ಞೂ
ಎಲ್ಲ.
ಎಲ್ಲ ಪವರ್ ಸ್ಪೆಸಿಫಿಕೇಷನ್ಸ್ ಇನ್ನೆಲ್ಲ same, B S four R C three ಎರಡು ಇದು ಎರಡು ಸೇಮೇ. ಪವರ್ ಸ್ಪೆಸಿಫಿಕೇಷನ್ಸ್ ಎಲ್ಲ ಸೇಮ್ ತಾನೆ? ಇಂಜಿನ್ ಕಾನ್ಫಿ ಏನು?
ಎಲ್ಲ ಸೇಮ್, ಎಲ್ಲ ಸೇಮೇ.
ಹಾಂ, ಬಿ ಎಸ್ ಸೆವೆನ್ ಚೇಂಜ್ ಆಗಿದೆ. ಹಾಂ ಓಕೆ.
ನೋಡ್ಕೊ, ತುಂಬ ಸೆನ್ಸಿಟಿವ್.
ಏನು?
Control, up and down quick shifter, cornering A B S.
ಹಾಂ, ಏ ರಿವ್ಯೂ ಏನು ಮಾಡ್ತಿಲ್ಲ ನಾನು, ನನಗೆ ಓಡಿಸೋಣ ಫಸ್ಟ್ ಹೆಂಗಿದೆ ಅಂತ ನೋಡೋಣ, ಆಮೇಲೆ ನೆಕ್ಸ್ಟ್ ವ್ಲಾಗ್ ರಿವ್ಯೂ ಮಾಡೋಣ ಇದನ್ನು. ನಮ್ಮ ಬಾಯ್ಸ್ ನಾನು ವ್ಲಾಗ್ ರೆಗ್ಯುಲರಾಗಿ ನೋಡ್ತಾರೆ, ಹಂಗೇನಿಲ್ಲ. ಓಯ್ ಕಂಫರ್ಟ್ ಇದೆ ಊರಿ ವಿ ಬಾಯ್ಸ್. ಇದು ಡೀಟೇಲ್ ರಿವ್ಯೂ ಬೇಕು ಅಂದರೆ ಕಮೆಂಟ್ ಹಾಕಿ, ನೆಕ್ಸ್ಟ್ ವ್ಲಾಗ್ಸಲ್ಲಿ ಬರುತ್ತೆ. ಈ ಸುಮ್ಮನೆ ಒಂಥರ ಇನ್ನು ಮೋಹನ್ ಬ್ರೋ ಬರಬೇಕಲ್ಲ, ಅದಕ್ಕಿಂತ ಮುಂಚೆ ಸುಮ್ಮನೆ ನಿಂತ್ಕೊಳ್ಳೋದು ಏನಕ್ಕೆ ಅಂದರೆ ಟೆಸ್ಟ್ ಮಾಡ್ತಿರೋದಷ್ಟೇ, ಗಾಡಿ ಓಡಿಸಿಲ್ಲ ಇದನ್ನು. ಉಯ್ ಓ ಶಿಫ್ಟರ್ ನೆಕ್ಸ್ಟ್ ಲೆವೆಲು. ಏನು ಗುರು ಇದು, ಏನೇ ಆದರೂ ತ್ರೀ ನೈಂಟಿ ತ್ರೀ ನೈಂಟಿನೇ ಹೆವಿ. ಅದೊಂದು ಸ್ಮೈಲ್ ಬರುತ್ತೆ ಗುರು ತ್ರೀ ನೈಂಟಿ ಓಡಿಸ್ಬೇಕಿದ್ರೆ. ಬಟ್ ಜಾಸ್ತಿ ಅಗ್ರೆಸಿವ್ ಇಲ್ಲ ಇದು, ಕಂಫರ್ಟ್ ಇದೆ, ಹೆವಿ ಕಂಫರ್ಟ್ ಇದೆ ಅನಿಸ್ತಿದೆ. ಒಂದು ಎರಡು ಮೂರು ನಾಲ್ಕು, ಓಕೆ ನೋಡೋಣ ತಡ್ರಿ. ಹಾಂ ಟಕ್ಕಿನ್ನು ಹ್ಞೂ ಚೆನ್ನಾಗಿದೆ ಗಾಡಿ. ಬಟ್ ಪ್ರೈಸಿಂಗ್ ಎಲ್ಲ ಏನು ಎಷ್ಟು ಕೊಡ್ತಾ ಅಂದ್ರೆ ಗೊತ್ತಿಲ್ಲ. ಏಜಿ ಸುಳ್ಳು ಹೇಳ್ತಾರೆ ಗುರು, ನಂಬಕ್ಕೆ ಹೋಗ್ಬೇಡಿ. ಅಲ್ಲಿ ಗೇರ್ ಶಿಫ್ಟಿಂಗ್ ಸ್ವಲ್ಪ ಮಿಸ್ ಆಯಿತು, ಅದನ್ನು ಹೇಳ್ತಾ ಇದ್ರು. ಏನೋ ಕ್ವಿಕ್ ಶಿಫ್ಟರು ತರ್ಡ್ ಗೇರ್ ಆಮೇಲೆ ಚೆನ್ನಾಗಿ ವರ್ಕ್ ಆಗುತ್ತೆ, ಸ್ಟಾರ್ಟಿಂಗು ಸ್ವಲ್ಪ ಕಷ್ಟ ಅಂತ. ಅದೊಂದು ಕೇಳೋಣ ತಡ್ರಿ ಏನು ಅಂತ. ನೀವು ಅಲ್ಲೇ ಮಿಸ್ ಆಯಿತು ಶಿಫ್ಟು. ಇದ್ರದ್ದು ರಿವ್ಯೂ ಲಾಗು ನೆಕ್ಸ್ಟ್ ದಿನ ಬರುತ್ತೆ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿರಿ. ಅಯ್ಯೋ ಅಯ್ಯಪ್ಪ, ಹಾಂ ವ್ಲಾಗಿಂಗ್ ಬಾಯ್. ಅಯ್ಯ ಬ್ರೋ, ಕ್ವಿಕ್ ಶಿಫ್ಟರು ಅಲ್ಲ, ಶಿಫ್ಟರು ಫಸ್ಟ್ ಗೇರಲ್ಲಿ ಸ್ಮೂತಾಗಿ ಹಂಗೆ ಶಿಫ್ಟೇ ಆಗಲ್ಲ ಏನಕ್ಕೆ?
ಹಾಂ, ಅದು ನೀಟಾಗಿ ಶಿಫ್ಟ್ ಮಾಡ್ಬೇಕು ನೀನು. ಅದಕ್ಕೆ ಹೇಳಿದ್ದು ಇದು ಸೆನ್ಸಿಟಿವ್ ಮಗ.
ಹಾಂ ಹಾಂ
ಸ್ವಲ್ಪ ನೀನು ಹಿಂಗೆ ಕೊಟ್ಟಿದ್ರು ಸರಿಗೆ ಬೀಳಲ್ಲ, ಫುಲ್ಲು ಫುಲ್ ಎಂಡಿಗೆ ತಂದ್ಬಿಡ್ಬೇಕು.
ಇಲ್ಲ, ತರ್ಡ್ ಫೋರ್ತಿಂದ ಚೆನ್ನಾಗಿ ಎತ್ಕಂತು, but first shift second shift ಕರೆಕ್ಟಾಗಿ ಬರಲಿಲ್ಲ, ಸ್ವಲ್ಪ ಸ್ಪಿನ್ ಹೊಡಿತು ಹಿಂದೆ.
ನೋಡ್ಕೊಬೇಕು. ನಾನು ಸಿಟಿಲಿ ಸಿಟಿಲಿ ಓಡಿಸ್ಬೇಕು.
ಬೇಕಾದ್ರೆ ಕಂಪ್ಲೀಟಾಗಿ ಆಫ್ ಮಾಡ್ಬಿಡ್ತೀನಿ ಎಲ್ಲಾನು.
ಹಾಂ, ಇವಾಗ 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 ಯಾವ್ದ್ರಲ್ಲೈತೆ? ಇವಾಗ ಯಾವ್ದ್ರಲ್ಲೈತೆ?
ಇವಾಗ ಅಲ್ಲಿ ಬರ್ಬೇಕಾದ್ರೆ ಎಲ್ಲ ಆನ್ ಮಾಡಿದೆ.
ಹ್ಞೂ ಓಕೆ, ಗಿ ಕೈ ಕೊಡಿ, ಕೈ ಕೊಡಿ.
ಏನಕ್ಕೆ?
ಇರಲಿ, congratulations on your new bike. Next super bike ತಗೊಳ್ಳೋವರೆಗೂ ಇದನ್ನೇ ಇಟ್ಕೊಳ್ಳಿ.
ಓ, ಇದು ನಂದಲ್ಲ ಮಗ.
ಇರಲಿ ಇರಲಿ, ಡೌ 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 ಸಾಕು. ನೆಕ್ಸ್ಟು ಸೂಪರ್ ಬೈಕ್ ತಗೊಳ್ದಾಗ ಇದನ್ನು ಸೇಲ್ ಮಾಡೋಣ, ಅಲ್ಲಿವರೆಗೂ ಇಟ್ಕೊಳ್ಳಿ ಚೆನ್ನಾಗಿ. ಎಷ್ಟು ಎಂಟು ಸಾವಿರ ಹೊಡಿತು, ಒಳ್ಳೆ ಗಾಡಿನೇ ಹುಡ್ಕಿದ್ದೀರ.
ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ.
ಹಾಂ, ಫುಲ್ ಲಾಗಿಂಗ್ ಅಣ್ಣ. ಬ್ರೋ ಫೋಟೋ ತಗೊಡು bro, bro iPhone bro, photo ತಗೋ ಬ್ರೋ, ಬ್ರೋ ಫೋಟೋ ತಗೊಡು ಬ್ರೋ, ಬ್ರೋ ಬ್ರೋ.
ಇರು ಇರು ಇರು, ಆಯ್ತು ಆಯ್ತು ಆಯ್ತು, ಒಂದು ನಿಮಿಷ ಇರು ಗುರು. ನಾನು ನಿನ್ ತೆಗಿಲೇಬೇಕು, ನಾನು ಪೋಸ್ಟ್ ಹಾಕ್ಲೇಬೇಕು.
ಅಲ್ಲ, ನನ್ನ ಫೋಟೋ ತಗೊಬಿಟ್ಟು ನೀವು ಪೋಸ್ಟ್ ಹಾಕ್ತೀರಾ? ಅಯ್ಯೋ, ಅವನೇ ಬಿಡಿಸ್ಕೊಬಿಟ್ಟ. ಇಲ್ಲ ಇಲ್ಲ, ಪೆಟ್ರೋಲ್ ಇಲ್ಲ ಅನ್ಸುತ್ತೆ. ಅಯ್ಯೋ, ರಾಯಲ್ ಎನ್ಫೀಲ್ಡ್ ಅವರೆಲ್ಲ ಇದೇ ಗೋಳಲ್ಲ. No hate, only love bro. ತೆಗಿ ಬ್ರೋ, ಮೋಹನ್ ಬ್ರೋ ಬಂದ ತೆಗಿಯಕ್ಕೆ ಬಿಡಲ್ಲ.
ಸರಿ, ಫೋಟೋ ಹಿಡಿಯೋಣ ಬಾ ಫಸ್ಟ್.
ಹಾಂ, ಫೋಟೋ ಹಿಡಿ ಬನ್ನಿ ಅಂದು ಹಿಡೀರಿ, ನಂದು ಹಿಡೀರಿ ಅಂತ ಹೇಳಿದ್ದು ನಾನು ಬ್ರೋ. ಅಲ್ಲಿಂದ ಪೋರ್ಟ್ರೇಟಲ್ಲಿ ಪೋರ್ಟ್ರೇಟಲ್ಲಿ ತಡ್ರಿ ತಡ್ರಿ, ಕರೆಕ್ಟಾಗಿ ಒಳ್ಳೆ ನೀಟಾಗಿ ಹೆಂಗೆ ಮಾಡ್ಬೇಕು ಗೊತ್ತಾ? ಬನ್ನಿ ಇಲ್ಲಿಗೆ ನಿಂತ್ಕೊಳ್ಳಿ ಈಗ, ತೆಗೀರಿ ಇವಾಗ photo. Seriously missing my iPhone dude.